Welcome back to my channel Putani Kalarava. ಇವತ್ತಿನ ಟಾಪಿಕ್ ಏನು ಅಂತ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮಗೆ. ರಕ್ತಹೀನತೆ ಅಂದರೆ ಅನಿಮಿಯಾ ಅಂತ ಕರೀತಾರೆ ಅಥವಾ ಲ್ಯಾಕ್ ಆಫ್ ಬ್ಲಡ್ ಅಂತಲೂ ಕರೀತಾರೆ. ಸುಮ್ಮ ಸುಮ್ಮನೆ ಸುಸ್ತಾಗೋದು, ತಲೆನೋವು ಬರೋದು, ಮೈಕೈ ನೋವು ಬರೋದು, ಏರ್ ಫಾಲ್ ಆಗೋದು, ಗಾಯ ಆದರೆ ಎಷ್ಟೋ ದಿನ ಆದರೂ ವಾಸಿ ಆಗದೆ ಇರೋದು, ಇದೆಲ್ಲ ನಿಮ್ಮ ಬಾಡಿಲಿ ಹಿಮೋಗ್ಲೋಬಿನ್ ಕಡಿಮೆ ಆಗಿರೋ ಸೂಚನೆಗಳಾಗಿರ್ತವೆ. ಇದನ್ನು ಮನೆಯಲ್ಲೇ ನೈಸರ್ಗಿಕವಾಗಿ ಹತ್ತು ಆಹಾರಗಳನ್ನು ಉಪಯೋಗಿಸ್ಕೊಂಡು ಹಿಮೋಗ್ಲೋಬಿನ್ನ ಹೇಗೆ ಇಂಪ್ರೂವ್ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವು ಫಾಲೋ ಮಾಡಿ ನಿಮ್ಮಲ್ಲಿರೋ ಹಿಮೋಗ್ಲೋಬಿನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ಹೇಳ್ತಾ ಇರೋದು, ನಾನು ತೊಗೊಂಡಿರೋದು ನುಗ್ಗೆ ಸೊಪ್ಪು. ಇದರಲ್ಲಿ iron, vitamin C, folic acid ಇರೋದ್ರಿಂದ ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯ ಮಾಡುತ್ತೆ. ನೀವು ನುಗ್ಗೆ ಸೊಪ್ಪನ್ನು ಪಲ್ಯ, ಸಾಂಬಾರು, ಚಟ್ನಿ ಪುಡಿ ಮಾಡಿಕೊಂಡು ದಿನನಿತ್ಯ ಸೇವಿಸ್ಬೋದು. ಬೀಟ್ರೂಟಲ್ಲಿ ಕಬ್ಬಿಣದ ಅಂಶ, ಫೋಲಿಕ್ ಆಸಿಡ್, ನೈಟ್ರೇಟ್ ಇರೋದ್ರಿಂದ ಸ್ಕಿನ್ ಗ್ಲೋ ಅಪ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಜ್ಯೂಸು, ಪಲ್ಯ, ಸಾಂಬಾರು ಮಾಡ್ಕೊಂಡಾದರೂ ತಿನ್ಬೋದು. ಬಾಡಿಗೆ ಆಕ್ಸಿಜನ್ ಸಪ್ಲೈನ ಚೆನ್ನಾಗಿ ಮಾಡುತ್ತೆ ಇದು. ನೆಕ್ಸ್ಟ್ ಖರ್ಜೂರ. ಇದರಲ್ಲಿ ಕಾಪರು, ವಿಟಮಿನ್ ಬಿ ಸಿಕ್ಸ್ ಮತ್ತು ನ್ಯಾಚುರಲ್ ಶುಗರ್ ಕೂಡ ಇರುತ್ತೆ. ನ್ಯಾಚುರಲ್ ಸ್ವೀಟ್ ಅಂತಲೇ ಹೇಳ್ಬೋದು ಇದನ್ನು. ಇದನ್ನು ಎನರ್ಜಿ ಫುಡ್ ಅಂತಲೂ ಕರೀತಾರೆ. ಮಕ್ಕಳಿಗೆ ಮತ್ತು ಪ್ರೆಗ್ನೆಂಟ್ ವುಮೆನ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ನೆ ನೆಕ್ಸ್ಟ್ ರಾಗಿ. ರಾಗಿಲಿ ನಾನ್ಲಿ ಐರನ್ನು, ಕ್ಯಾಲ್ಸಿಯಮ್ಮು ಮತ್ತು ಫೈಬರ್ನ ಅಂಶ ಇರೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡೋದ್ರಲ್ಲಿ ಮೇಯ್ನ್ ರೋಲ್ನ ಪ್ಲೇ ಮಾಡುತ್ತೆ. ರಾಗಿ ಮುದ್ದೆ, ರಾಗಿ ಮಾಲ್ಟ್, ರಾಗಿ ದೋಸೆ, ರಾಗಿ ರೊಟ್ಟಿ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ಬೆಲ್ಲದಲ್ಲಿ ಖನಿಜಾಂಶಗಳು ಜಾಸ್ತಿ ಸಿಗುತ್ತೆ. ನೀವು ಬೆಲ್ಲನ ಡೈರೆಕ್ಟಾಗಿ ತಿನ್ನೋಕ್ಕಾಗಲಿಲ್ಲ ಅಂದರೆ ಬೆಲ್ಲ ಸ್ವೀಟ್ ಮಾಡಿಕೊಂಡು ಅದ್ರ ಜೊತೆ ತಿನ್ಬೋದು. ಹಂಗಂದರೆ ಶೇಂಗಾ ಚಕ್ಕೆ, ಎಳ್ಳುಂಡೆ, ಪಾಯಸ, ಊಟದ ನಂತರ ಸ್ವಲ್ಪನೇ ಬೆಲ್ಲ ಸೇವನೆ ಮಾಡ್ತಾ ಬರೋದು, ಕಾಫಿ ಟೀಗೆ ಶುಗರ್ ಬದಲು ಬೆಲ್ಲ ಯೂಸ್ ಮಾಡೋದ್ರಿಂದ ಹಿಮೋಗ್ಲೋಬಿನ್ ಅಂಶ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣಲ್ಲಿ ಐರನ್ ಕಂಟೆಂಟ್ ಜೊತೆಗೆ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಸಹ ಇರ್ತವೆ. ಇವು ಹಿಮೋಗ್ಲೋಬಿನ್ನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡ್ತವೆ. ನೀವು ಹಣ್ಣನ್ನು ಡೈರೆಕ್ಟಾಗಾದರೂ ತಿನ್ಬೋದು, ಜ್ಯೂಸು ಇಲ್ಲ ಕರ್ಡ್ ರೈಸ್ ಜೊತೆ ತಿನ್ಬೋದು, ಅಥವಾ ಸಲಾಡ್ ಮಾಡ್ಕೊಂಡಾದರೂ ತಿನ್ಬೋದು. ನೆಕ್ಸ್ಟು ಹಸಿರು ಸೊಪ್ಪು. ಪಾಲಕ್ ಸೊಪ್ಪು, ಅರವೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈ ಥರ ಎಲ್ಲ ಸೊಪ್ಪುಗಳಲ್ಲೂ ಸಹ ಕಬ್ಬಿಣದ ಅಂಶ, ನಾರಿನಂಶ, ಫೋಲಿಕ್ ಆಸಿಡ್ಡು ರಿಚ್ಚಾಗೇ ಇರುತ್ತೆ. ಇದು ಹಿಮೋಗ್ಲೋಬಿನ್ ಗ್ರೋ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇದ್ರ ಜೊತೆ ನೀವು ಲೆಮನ್ ಕೂಡ ಯೂಸ್ ಮಾಡ್ಬೋದು. ಸಲಾಡ್ ಮಾಡ್ಕೊಂಡ್ಬಿಟ್ಟು ಲೆಮನ್ ಹಾಕೊಂಡ್ಬಿಟ್ಟು ತಿನ್ಬೋದು. ನೆಕ್ಸ್ಟು ಕಡಲೆಕಾಯಿ. ಇದನ್ನು ನೆಲಗಡಲೆಕಾಯಿ ಅಂತಲೂ ಕರೀತಾರೆ. ಇದು ಬಡವರ ಬಾದಾಮಿ ಅಂತಲೇ ಫೇಮಸ್ ಆಗಿದೆ. ಪ್ರೋಟೀನ್ ರಿಚ್ ಫುಡ್ ಅಂತಲೂ ಹೇಳ್ತಾರೆ. ಇದರಲ್ಲಿ ಐರನ್ ಕಂಟೆಂಟ್ ಕೂಡ ಇದೆ. ಹೆಲ್ದಿ ಫ್ಯಾಟ್ ಅಂತಲೂ ಹೇಳ್ತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ನಾವು ರೋಸ್ಟೆಡ್ ಮಾಡ್ಕೊಂಡಾದರೂ ತಿನ್ಬೋದು, ಚಿಕ್ಕಿ ಮಾಡ್ಕೊಂಡಾದರೂ ತಿನ್ಬೋದು, ಚಟ್ನಿ ಪುಡಿ ಮಾಡ್ಕೊಂಡಾದರೂ ದಿನನಿತ್ಯ ಸೇವನೆ ಮಾಡ್ತಾ ಬಂದರೆ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ಎಳ್ಳು. ಐರನ್ ಜೊತೆಗೆ ಇದರಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಜಿಂಕ್ ಕೂಡ ಇರೋದ್ರಿಂದ ರಕ್ತದ ಉತ್ಪತ್ತಿ ಜೊತೆಗೆ ಮೂಳೆಗಳು ಗಟ್ಟಿಯಾಗೋದಕ್ಕೂ ಸಹ ಹೆಲ್ಪ್ ಆಗುತ್ತೆ. ನೀವು ಎಳ್ಳುಂಡೆ, ಎಳ್ಳೋಳ್ಗೆ, ಚಟ್ನಿ ಪುಡಿ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ.
ಫೈನಲಿಗೆ ಒಣದ್ರಾಕ್ಷಿ. ಒಣದ್ರಾಕ್ಷಿನ ಡೈಲಿ ಬೆಳಗ್ಗೆ ಆರರಿಂದ ಹತ್ತು ತಿನ್ನೋದ್ರಿಂದ ಕಬ್ಬಿಣದ ಅಂಶದ ಜೊತೆಗೆ ಪೊಟ್ಯಾಷಿಯಮು, ವಿಟಮಿನ್ ಸಿ ಸಿಗುತ್ತೆ. ನ್ಯಾಚುರಲ್ ಶುಗರ್ ಇರೋದ್ರಿಂದ ಎನರ್ಜಿ ಕೂಡ ಸಿಗುತ್ತೆ. ಇದು ಅಸಿಡಿಟಿನ ಕಡಿಮೆ ಮಾಡೋದ್ರ ಜೊತೆಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಕಡಿಮೆ ಮಾಡುತ್ತೆ. ಇವೆಲ್ಲದರ ಜೊತೆಗೆ ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮೋಸಂಬೆ, ಟೊಮೊಟೊ ತಗೊಳ್ಳೋದ್ರಿಂದ ರಕ್ತಹೀನತೆ ಕಡಿಮೆಯಾಗಿ ಬಾಡಿಲಿ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. Thanks for watching, keep supporting.